ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. Welcome back to my YouTube channel Suma Achar Kannada vlogs. ಇನ್ನು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಇನ್ನಷ್ಟು ಜನರಿಗೆ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇವತ್ತು ಸೋಮವಾರ ಬೆಳಗ್ಗೆನೇ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಸುಮಾರು ಒಂದು 8 ಗಂಟೆ ಆಗಿತ್ತು ಅನ್ಕೋತೀನಿ. ಸೊ 8 ಗಂಟೆ ಸುಮಾರಿಗೆ ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಮುಂದೆಗಡೆ ಬಾಗಿಲೆಲ್ಲ ತೊಳೆದು ಎಲ್ಲ ವಾಶ್ ಮಾಡಿಬಿಟ್ಟು ಈಗ rangoli ನ ಹಾಕೋತಾ ಇದ್ದೀನಿ. ಸೊ ನಾನು ಆಲ್ಮೋಸ್ಟು ಈ ಕೆಲಸಗಳನ್ನೆಲ್ಲ ನನ್ನ ಮಗ ಹೋದ್ಮೇಲೇ ಮಾಡ್ಕೋತೀನಿ. ನನ್ನ ಮಗ ಒಂದು 8:30 8 ಗಂಟೆಗೆ ಹೋಗ್ತಾನೆ. ಸೊ ಇನ್ನೂ ಸ್ವಲ್ಪ ಟೈಮ್ ಇತ್ತು ಅಂದ್ಬಿಟ್ಟು ನನ್ನ ಮಗ ರೆಡಿಯಾಗಿ ಓಡಾಡ್ತಿದ್ದ. ಸೊ ಈ ಕೆಲಸಗಳನ್ನ ಮುಗಿಸ್ಕೊಬಿಡೋಣ ಅಂತೇಳಿ ಮುಗಿಸ್ಕೊಂಡೆ. ಸೊ ಬೆಳಗ್ಗೆ ತಿಂಡಿಗೆ ನಾನು ಅವಲಕ್ಕಿ ಚಿತ್ರಾನ್ನ ಮಾಡಿದ್ದೆ. ಸೊ ನಾನು ಹೇಗೆ ಅವಲಕ್ಕಿ ಚಿತ್ರಾನ್ನ ಮಾಡ್ಕೋತೀನಿ ಅನ್ನೋದನ್ನು ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲಿ ನಾನು ಒಂದು 2 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ ಮತ್ತು 2 ಟೊಮೊಟೊ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಣ್ಣಕ್ಕೆ ನಾರ್ಮಲ್ ಕೈಯಲ್ಲೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಚಾಪರ್ ಕೂಡ ಹಾಕ್ಕೋಬೋದು. ಸೊ ಹಾಗೆ ಇಲ್ಲಿ ಒಂದು ಬಾಣಲಿನ ಬಿಸಿಗೆ ಇಟ್ಕೊಂಡು ಬಾಣಲಿ ಕಾದ್ಮೇಲೆ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು, ಸೊ ಎಣ್ಣೆ ಕಾದ ನಂತರ ಸಾಸಿವೆ ಮತ್ತು ಕಡಲೆಬೇಳೆ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಸೊ ಇದಕ್ಕೆ ನೀವು ಕಡಲೆ ಬೀಜ ಬೇಕಿದ್ದರೂ ಹಾಕ್ಕೋಬೋದು. ಕಡಲೆ ಬೀಜ ಮತ್ತು ಉದ್ದಿನಬೇಳೆ, ಸೊ ಇದನ್ನೆಲ್ಲ ಬೇಕಿದ್ದರೂ ಹಾಕ್ಕೋಬೋದು. ಸೊ ನಾನಿಲ್ಲಿ ಬರೀ ಕಡಲೆಬೇಳೆ ಮಾತ್ರ ಹಾಕಿದ್ದೀನಿ. ಹಾಗೆ ಕಟ್ ಮಾಡಿಟ್ಕೊಂಡಿರುವಂಥ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಸೇರಿಸ್ಕೊಂಡು ಎಣ್ಣೆಗೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಬಾಡಿಸ್ಕೋಬೇಕು. ಸೊ ಎಣ್ಣೆಯಲ್ಲೇ ಇದು ಚೆನ್ನಾಗಿ ಒಂದು 80% ಫ್ರೈ ಆಗಬೇಕು. ಸೊ ಇದನ್ನು ಚೆನ್ನಾಗಿ ಬಾಡಿಸೋವರೆಗೂ ಬಾಡಿಸ್ಕೊಂಡು ಆನಂತರ ಟೊಮೊಟೊನ ಹಾಕ್ಕೊಂಡು ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊನ ಹಾಕ್ಕೊಂಡು ನಾನು ಇವಾಗ ಬಾಡಿಸ್ಕೋತೀನಿ. ಸೊ ಟೊಮೊಟೊ ನಾನು 2 ಟೊಮೊಟೊನ ತೊಗೊಂಡಿದ್ದೀನಿ. ಒಂದು ಸಣ್ಣ ಸಣ್ಣದು 2 ಟೊಮೊಟೊ ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಟೊಮೊಟೊ ಹಾಕಿದ್ಮೇಲೆ ಜೊತೆಯಲ್ಲೇ ಸ್ವಲ್ಪ ಸಾಲ್ಟನ್ನು ಕೂಡ ಹಾಕ್ಕೋಬೇಕು. ಸೊ ಸಾಲ್ಟ್ ಹಾಕೋದ್ರಿಂದ ಟೊಮೊಟೊ ಎಲ್ಲ ತುಂಬ ಬೇಗ ಸಾಫ್ಟ್ ಆಗುತ್ತೆ. ಸೊ ಹಾಗಾಗಿ ಟೊಮೊಟೊ ಹಾಕಿದ ತಕ್ಷಣ ನಾನು ಉಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಈಗ ನಾನು ಸ್ವಲ್ಪ ಅರಿಶಿನ ಪೌಡ್ರು ಕೂಡ ಹಾಕೋತಾ ಇದ್ದೀನಿ. ಇದು ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ ಅಂದರೆ ಪರವಾಗಿಲ್ಲ. ಸೊ ಅವಲಕ್ಕಿ ಚಿತ್ರಾನ್ನಕ್ಕೆ ಅರಿಶಿನ ಹಾಕಿದ್ರೆ ಚೆನ್ನಾಗಿರುತ್ತೆ, ಕಲರ್ ಕೊಡುತ್ತೆ, ಒಳ್ಳೆ ಕಲರ್ ಕೊಡುತ್ತೆ. ಸೊ ಹಾಗಾಗಿ ಇವಾಗ ಅರಿಶಿನ ಎಲ್ಲ ಹಾಕಿದ್ದಾಯಿತು. ಸೊ ಅವೀಗ ಅವಲಕ್ಕಿನ ಹಾಕೋತಾ ಇದ್ದೀನಿ. ಸೊ ನಮ್ಮನೇಲಿ ಗಟ್ಟಿ ಅವಲಕ್ಕಿ ತೊಗೊಂಡು ಬನ್ನಿ ಅಂದರೆ ಸೊ ಪೇಪರ್ ಅವಲಕ್ಕಿ ತಂದುಬಿಟ್ಟಿದ್ರು. ಅದು ಸ್ವಲ್ಪ ಮುದ್ದೆ ಮುದ್ದೆ ಥರ ಆಗ್ತಾಯಿತ್ತು. ತೊಳೆದ್ಬಿಟ್ಟು ಅಷ್ಟೇ ಇಟ್ಟಿದ್ದೆ, ಏನು ನೆನ್ಸೋಕ್ಕೇನು ಹೋಗಿರಲಿಲ್ಲ. ನಾನು ಒಗ್ಗರಣೆ ಹಾಕುವಾಗ ತೊಳೆದ್ಬಿಟ್ಟು ಹಾಗೆ ಇಟ್ಟಿದ್ದೆ. ಸೊ ಅಷ್ಟು ಬೇಗ ಅದು ಸ್ವಲ್ಪ ಮುದ್ದೆ ಮುದ್ದೆ ಥರ ಆಗಿಬಿಟ್ಟಿತ್ತು ಅವಲಕ್ಕಿ. ಸೊ ಪೇಪರ್ ಅವಲಕ್ಕಿ ತುಂಬ ಬೇಗ ನೆಂದುಬಿಡುತ್ತೆ. ಸೊ ಹಾಗಾಗಿ ಅದನ್ನು ಇರಲಿ, ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸೊ ಈಗ ಅದನ್ನೇ ಫ್ರೈ ಮಾಡ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಇನ್ನೂ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡೆ. ನೋಡಿಕೊಂಡು ನಾವು ಈರುಳ್ಳಿಗಷ್ಟೇ, ಈರುಳ್ಳಿ ಬೇಯೋವಾಗಷ್ಟೇ ಸ್ವಲ್ಪ ಸಾಲ್ಟನ್ನು ಹಾಕ್ಕೊಂಡಿದ್ದೀವಿ. ಸೊ ಇವಾಗ ಅವಲಕ್ಕಿಗೆ ಎಲ್ಲ ಸಾಕಾಗುವಷ್ಟು ರುಚಿಗೆ ತಕ್ಕಷ್ಟು ನೋಡಿಕೊಂಡು ನೀವು ಸಾಲ್ಟನ್ನು ಹಾಕಿ ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು, ಮಿಕ್ಸ್ ಮಾಡಬೇಕು. ಸೊ ಮಸಾಲೆ ಏನಿದೆ, ಸೊ ಈರುಳ್ಳಿ ಟೊಮೊಟೊ ಎಲ್ಲ ಬೆಂದಿರೋ ಮಸಾಲೆ ಏನಿದೆ, ಸೊ ಅದೆಲ್ಲ ಚೆನ್ನಾಗಿ ಅವಲಕ್ಕಿಗೆ ಹಿಡಿಬೇಕು, ಉಪ್ಪು ಖಾರ ಎಲ್ಲ ಟೇಸ್ಟ್ ಬರಬೇಕು. ಸೊ ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಕೈ ಬಿಡ್ದಂಗೆ ಹುರ್ಕೋಬೇಕು. ಕೈ ಬಿಟ್ಟರೆ ಸೀದೋಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಹುರ್ಕೊಂಡು ಆ ನಂತರ ಲಾಸ್ಟಲ್ಲಿ ಈಗ ನನ್ನ ಮಗನಿಗೆ ತಿಂಡಿನ ಹಾಕ್ಕೊಡ್ತಾ ಇದ್ದೀನಿ. ಸೊ ತಿಂಡಿ ಅವನಿಗೆ ಹಾಕ್ಕೊಟ್ಬಿಟ್ಟು ಬೇರೆ ಕೆಲಸ ಮಾಡ್ಕೊಳ್ಳೋಕ್ಕೆ ನನಗೆ ಸರಿ ಹೋಗುತ್ತೆ. ಹಾಗೆ ಬಾಕ್ಸ್ ಕೂಡ ಪ್ಯಾಕ್ ಮಾಡಬೇಕು. ಸೊ ಇವತ್ತು ನಾನು ಬಾಕ್ಸಿಗೆ ರೈಸು ಮತ್ತು ಸಾಂಬಾರು ಹಾಕ್ತಾಯಿದ್ದೀನಿ. ಅವಲಕ್ಕಿ ಚಿತ್ರಾನ್ನ ಆಗಿರೋದ್ರಿಂದ ಮಧ್ಯಾಹ್ನಕ್ಕೆ ಸ್ವಲ್ಪ ಅವನಿಗೆ ತಿನ್ನೋಕ್ಕಾಗಲ್ಲ. ಸೊ ನಮಗೆ ಕೆಲವೊಂದು ಸಲ ತಿನ್ನೋಕ್ಕಾಗಲ್ಲ. ಹಾಗಾಗಿ ಅವನಿಗೆ ರೈಸು ಬಿಸಿ ರೈಸ್ ಮಾಡಿಬಿಟ್ಟು, ಸಾಂಬಾರಿತ್ತು ನೈಟು ಹೆಸ್ರು ಕಾಳು ಸಾಂಬಾರು ಮಾಡಿದ್ದೆ. ಸೊ ಹೆಸ್ರು ಕಾಳು ಸಾಂಬಾರನ್ನು ಹಾಕ್ತಾಯಿದ್ದೀನಿ. ಸ್ನ್ಯಾಕ್ಸಿಗೋಸ್ಕರ ನಾನು ಅವಲಕ್ಕಿನೇ ಹಾಕ್ತಾಯಿದ್ದೀನಿ. ಅದು ಸ್ನ್ಯಾಕ್ಸ್ ಟೈಮಲ್ಲಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಸ್ನ್ಯಾಕ್ಸಿಗೆ ಅವಲಕ್ಕಿ ಚಿತ್ರಾನ್ನನೇ ಹಾಕ್ತಾಯಿದ್ದೀನಿ. ಊಟಕ್ಕೆ ಮಾತ್ರ ಅನ್ನ ಸಾಂಬಾರನ್ನ ಹಾಕ್ತಾಯಿದ್ದೀನಿ. ಸೊ ಅವನಿಗೆ ಅನ್ನ ಸಾಂಬಾರು ಅಂದರೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಮ್ಮನೇಲಿ ಅನ್ನ ಸಾಂಬಾರು ಅದು ಇದು ಅಂತ ಏನೂ ತಲೆಹರಟೆ ಮಾಡಲ್ಲ, ಊಟ ಮಾಡ್ತಾನೆ. ಸೊ ಹಾಗಾಗಿ
ಹಾಯ್ ಫ್ರೆಂಡ್ಸ್, ಮತ್ತು ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. Welcome back to my YouTube channel Suma Achar Kannada vlogs. So ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಸೊ ಸ್ವಲ್ಪ ಬ್ಲ್ಯಾಕ್ ಬರ್ತಾ ಇದೆ. ಸೊ ಈಗ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆಯಿಂದ ನಾರ್ಮಲ್ ಇವತ್ತು Monday ಆಗಿರೋದ್ರಿಂದ ಬೆಳಗ್ಗೆ ಕ್ಲೀನಿಂಗ್ ಕೆಲಸ ಮತ್ತು ತಿಂಡಿ ಇದೆಲ್ಲ ಆಯಿತು. ಮತ್ತು ಈಗ ಇನ್ನೊಂದಷ್ಟು ಕೆಲಸಗಳಿತ್ತು. ಸೊ ಅದನ್ನೆಲ್ಲ ಮುಗಿಸ್ಬಿಟ್ಟು ಈಗ ಫ್ರೆಶ್ ಅಪ್ ಕೂಡ ಆಗಿ ಬಂದೆ. ಮತ್ತು ಈಗ ತಿಂಡಿ ತಿನ್ನಬೇಕು ಮತ್ತು ದೇವ್ರ ಪೂಜೆ ಮಾಡಬೇಕು. ಆಲ್ಮೋಸ್ಟು ದೇವ್ರ ಪೂಜೆ ಮಾಡಿ ಹೋಗಿದ್ದಾರೆ ಯಜಮಾನ್ರು. ಈಗ ನಾನು ಸಿಂಪಲಾಗಿ ಪೂಜೆ ಮಾಡಬೇಕು. ಸೊ ಹಾಗೆ ಇವಾಗ ಈಗ ಮದುವೆ ಬ್ಯುಸಿ ಆಗಿರೋದ್ರಿಂದ ಯಾವುದೇ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ, ವೀಡಿಯೋ ಮಾಡ್ತಾನೂ ಇಲ್ಲ. ತುಂಬ ಒಂದು ವಾರನೇ ಆಯಿತು ಅನ್ಕೋತೀನಿ, ವೀಡಿಯೋನೇ ಮಾಡಲಿಲ್ಲ. ಲಾಸ್ಟು ಏಳ್ಗಳ್ಳಿಗೆ ಹೋಗಿದ್ವಿ, ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ಅದೊಂದು ವೀಡಿಯೋ ಹಾಕಿದ್ದೆ. ಸೊ ಅದು ಬಿಟ್ಟರೆ ಮತ್ತು ಇನ್ಯಾವುದೂ ವೀಡಿಯೋ ಮಾಡಿರಲಿಲ್ಲ. ಸೊ ಹಾಗೆ ಇವತ್ತು dailyvlog ಶುರು ಮಾಡೋಣ ಅಂತೇಳಿ ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ನ ಮಾಡ್ಕೊಂಡಿದ್ದೀನಿ. ಹಾಗೆ ಲಾಸ್ಟು ನಿನ್ನೆ ಭಾನುವಾರ. ಸೊ ಭಾನುವಾರ ಬಂದು ನಾವು ಮತ್ತೆ ಅದೇ ದೇವಸ್ಥಾನಕ್ಕೆ ಹೋಗಿದ್ವಿ. ಒಟ್ಟು 3 ವಾರ ದೇವಸ್ಥಾನಕ್ಕೆ ಹೋಗಬೇಕು ಏಳ್ಗಳ್ಳಿಗೆ. ಆ ರೀತಿ ಚರ್ಮದ ಸಮಸ್ಯೆ ಏನಾದರೂ ಕಾಣಿಸ್ಕೊಂಡ್ರೆ, ಅಂದರೆ ಅದು ಏನೇ ಆಯಿಂಟ್ಮೆಂಟ್ ಹಚ್ಚಿದ್ರು ಏನೇ ಕ್ರೀಮ್ ಹಚ್ಚಿದ್ರು ಹೋಗ್ತಾ ಇಲ್ಲ ಅಂದಾಗ, ಸೊ ಅದು ನಾವು ತಿಳ್ಕೊಬೇಕಾಗತ್ತೆ. ಅದು ದೇವರು ನಮಗೆ ಕೊಟ್ಟಿರೋ ಒಂದು ಸೂಕ್ಷ್ಮ, ಅಂದರೆ ನಾವು ದೇವಸ್ಥಾನಕ್ಕೆ ದೇವಿನ ದರ್ಶನ ಮಾಡೋಕ್ಕೆ ಒಂದು ಸೂಕ್ಷ್ಮವಾಗಿ ಒಂದು ಬಂದಿದ್ದಾರೆ ಅನ್ನೋದನ್ನು ನಾವು ತಿಳ್ಕೊಬೇಕಾಗತ್ತೆ. ಸೊ ಹಂಗಾಗಿ ನಾವು ಲಾಸ್ಟು Monday ಹೋಗಿದ್ವಿ. ಸೊ ನಿನ್ನೆ ಭಾನುವಾರ ಅವನಿಗೆ ರಜಾ ಇತ್ತಲ್ಲ, ಮತ್ತು ಸ್ಕೂಲ್ ಸ್ಟಾರ್ಟ್ ಆಗಿದೆ, ಮತ್ತು ಪ್ರತಿ ವಾರ ನಾವು ರಜಾ ಹಾಕ್ಸೋಕ್ಕಾಗಲ್ಲ ಸ್ಕೂಲಿಗೆ. ಹೋಗಿದ್ರೆ ಇವತ್ತು ಹೋಗಬೇಕಿತ್ತು ಎರಡನೇ ವಾರಕ್ಕೆ. ಇವತ್ತು ಮತ್ತೆ ಸ್ಕೂಲ್ ರಜಾ ಹಾಕ್ಬೇಕಲ್ವ ಅವನು. ನಾವು ಹೋಗಿ ಬರೋ ಅಷ್ಟ್ರಲ್ಲಿ ಆಲ್ಮೋಸ್ಟ್ 11, 11:30 ಆಗಿಬಿಡುತ್ತೆ. ಬೆಳಿಗ್ಗೆ ನಾವು 6 ಗಂಟೆಗೆ ಹೋದ್ರೂ 11 ಗಂಟೆ 11:30 ಆಗಿಬಿಡುತ್ತೆ. ಸೊ ಮತ್ತೆ ಸ್ಕೂಲ್ ವೇಸ್ಟ್ ಆಗುತ್ತೆ ಹಾಫ್ ಡೇ. ಅದಕ್ಕೆ ನಾವೇನು ಮಾಡಿದ್ವಿ, ನಿನ್ನೆ ಸಂಡೇ ಆಗಿರೋದ್ರಿಂದ ನಿನ್ನೆಯೇ ಹೋಗಿ ಮತ್ತು ಇನ್ನೊಂದು ರೌಂಡು ಅವನಿಗೆ ಸ್ನಾನ ಮಾಡಿಸಿ ಪೂಜೆ ಮಾಡಿಸ್ಕೊಂಡು ಬಂದ್ಬಿಟ್ವಿ. ಇನ್ನು ಲಾಸ್ಟು ಮೂರನೇ ವಾರ ಒಂದು ವಾರ ಹೋಗಬೇಕು. ಸೊ ಹೋಗಿ ಅವತ್ತಿನ ದಿನಕ್ಕೆ ನಾರ್ಮಲ್ ಹಣ್ಣು ಕಾಯಿ ಪೂಜೆ ಮಾಡಿಸ್ಕೊಂಡು, ಹಾಗೆ ಅಲ್ಲಿ ನಾವು ಅಲ್ಲಿ ಹರ್ಸ್ಕೋಬೋದು, ನಾವು ಏನಾದರೂ ಒಂದು ಕೊಡ್ತೀವಿ ಅಂತ. ಇಲ್ಲ ಪರ್ಕೆ ಹಂಚಿ ಪರ್ಕೆ ಬರುತ್ತೆ. ಸೊ ಹಂಚಿ ಕಡ್ಡಿ ಪರ್ಕೆ ಬರುತ್ತೆ. ಸೊ ಅದನ್ನು ತಕ್ಕೊಡ್ಬೋದು. ಇಲ್ಲಾಂದರೆ ಅಲ್ಲಿ ಅಂಗಡಿಗಳಲ್ಲಿ ಸಿಗುತ್ತೆ ಕಣ್ಣಿಂದು, ಅಂದರೆ ಬೆಳ್ಳಿ ಕೋಟೆಡ್ ಇರೋವಂಥ ಕಣ್ಣಿಂದು ಮತ್ತು ಕಿವಿದು ಎಲ್ಲನೂ ಒಂದು ಇದು ಸಿಗುತ್ತೆ. ಸೊ ಅದನ್ನು ತೆಗೆದು ಕೊಟ್ಬಿಟ್ಟು ನಾವು ಲಾಸ್ಟಲ್ಲಿ ಪೂಜೆ ಮಾಡಿಸ್ಕೊಂಡು ಬರಬೇಕು. ಸೊ ನಾವು ಅಂದ್ಕೊಂಡಿರೋದು ಪರ್ಕೆ ಏನು ಬರುತ್ತೆ, ಹಂಚಿ ಕಡ್ಡಿ ಪರ್ಕೆ, ಸೊ ಅದನ್ನು ಕೊಡಿಸ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬರ್ತೀವಿ ಅಂತ ನಾವು ಅಂದ್ಕೊಂಡಿರೋದು. ಸೊ ಹಾಗಾಗಿ ಇನ್ನೂ ಒಂದು ವಾರ ಹೋಗಬೇಕು, ನೋಡೋಣ. ನೆಕ್ಸ್ಟು ಶುಕ್ರವಾರ ಹೋಗಬೇಕು ಅಂದ್ಕೊಂಡಿದ್ದೀನಿ. ಏನಂದರೆ ಟೈಮ್ ಸಾಕಾಗ್ತಾಯಿಲ್ಲ ನನಗೆ. ಈ ಕಡೆ ಬ್ಲೌಸ್ ಹೊಲಿಬೇಕು, ಮತ್ತು ನಮ್ಮ ಸೀರೆಗಳಿಗೆ ನಾನು ಕುಚ್ಚಾಕೋಬೇಕು. ಸೊ ಇದೆಲ್ಲ ಇರೋದ್ರಿಂದ ಸ್ವಲ್ಪ ಟೈಮ್ ಸಾಕಾಗ್ತಾಯಿಲ್ಲ. ಹಾಗಾಗಿ ಮತ್ತು ಇವಾಗ ನಾವು ಶುಕ್ರವಾರ ಹೋಗಿ ಬಂದರೆ ಅದಾದಮೇಲೆ ನಾವು ಒಂದು ವಾರ ಮತ್ತು ನಾನ್ ವೆಜ್ ಎಲ್ಲ ಏನೂ ತಿನ್ನೋಂಗಿಲ್ಲ. ಈಗ ಆಲ್ಮೋಸ್ಟು ಒಂದು 15 ಡೇಸು ಲಾಸ್ಟ್ ವೀಕಿಂದನೂ ನಾವು ತಿಂತಾಯಿಲ್ಲ. ಈ ಭಾನುವಾರನೂ ನಾವೇನೂ ಮಾಡಿಲ್ಲ, ತಿಂದೂ ಇಲ್ಲ. ಮತ್ತು ಈ ಒಂದು ವಾರ ಬಿಟ್ಟು ನೆಕ್ಸ್ಟ್ ವಾರ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದು ಇನ್ನೊಂದು ವಾರ, ಆಲ್ಮೋಸ್ಟ್ ಒಂದು 3 ವಾರಗಳು ನಾನ್ ವೆಜ್ನ ಬಿಡಬೇಕಾಗತ್ತೆ. ಸೊ ಏಕೆಂದರೆ ತುಂಬ ಪವರ್ಫುಲ್ ಆದಂಥ ದೇವಸ್ಥಾನ. ಸೊ ಹಾಗಾಗಿ ನಾನ್ ವೆಜ್ ಎಲ್ಲ ಅಂದರೆ ಮಡಿ ಮೈಲ್ಗೆ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನಾವು ನಾನ್ ವೆಜ್ ಎಲ್ಲ ತಿಂತಾ ಇಲ್ಲ. ಇನ್ನೇನು ಮದುವೆ ಆಗಿ ಮುಗ್ದಿದ ತಕ್ಷಣ ನೆಕ್ಸ್ಟು 3 ಡೇಸಿಗೆ ನಿರ್ವಿ ಬರುತ್ತೆ. ಸೊ ನಿರ್ವಿ ಟೈಮಿಗೆ ಇದನ್ನೆಲ್ಲ ಮುಗಿಸ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ನಿನ್ನೆ ಹೋಗಿದ್ವಿ. ಇನ್ನೂ ಒಂದು ವಾರ ಹೋಗಿ ಬರಬೇಕು. ಸೊ ಇಷ್ಟು ಇವಾಗ ಇಷ್ಟು ನಡೀತಾ ಇದೆ ಪ್ರೋಸೆಸ್ಸಿಂಗು. ಸೊ ಹಾಗಾಗಿ ನಂಗೆ ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕಾಗ್ತಾಯಿಲ್ಲ. ಹಾಗೆ ನಿನ್ನೆ ಭಾನುವಾರ ದೇವಸ್ಥಾನಕ್ಕೆ ಹೋಗಿದ್ದೆ ಅನ್ನಲ್ವ. ಸೊ ಅಲ್ಲಿ ಫಾಲ್ಸ್ ಒಂದಿದೆ, ಚುಂಚಿ ಫಾಲ್ಸ್ ಅಂತ ಇದೆ. ಸೊ ಅಲ್ಲಿ ನೋಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ಸೊ ಅದನ್ನು ಕೂಡ ಸ್ವಲ್ಪ ಸ್ವಲ್ಪ ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಮೇಕೆದಾಟಿಗೆ ಹೋಗಿದ್ವಿ. ಮೇಕೆದಾಟು ನೋಡೋಣ, ನಾನು ನೋಡೇ ಇಲ್ಲ ಮೇಕೆದಾಟು, ಮತ್ತು ಸಂಗಮ ನೋಡಿಲ್ಲ, ಮೇಕೆದಾಟು ನೋಡಿಲ್ಲ, ಇದ್ಯಾವುದೂ ನೋಡಿರಲಿಲ್ಲ. ಹಾಗಾಗಿ ನಿನ್ನೆ ಅಲ್ಲೇ ಹೋಗಿದ್ವಲ್ವ. ಸೊ ಏಳ್ಗಳ್ಳಿ ಹತ್ರನೇ, ಅಲ್ಲಿಂದ ಒಂದು 15 ಕಿಲೋಮೀಟ್ರ್ ಆಗುತ್ತೆ ಸಂಗಮ ಮತ್ತು ಮೇಕೆದಾಟು ಎಲ್ಲ. ಸೊ ಹಾಗಾಗಿ ನಿನ್ನೆ ಹೋಗಿ ನೋಡ್ಕೊಂಡು ಬಂದ್ವಿ. ಸೊ ಅದೊಂದಷ್ಟು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ನೋಡ್ಬೋದು. ಸೊ ಹಾಗೆ ಇವಾಗ ನಾನು ವಿಡಿಯೋ ಶುರು ಮಾಡಿದ್ದೇನೆಂದರೆ, ಅಕ್ಕ ನಿನ್ನೆ ಬಂದಿದ್ದರು. ನಿನ್ನೆ ಸಂಜೆ ಬಂದು ಮದುವೆ ಕಾರ್ಡ್ ಕೂಡ ಕೊಟ್ಟೋದ್ರು. ಸೊ ಮದುವೆ ಕಾರ್ಡ್ ಜೊತೆಗೆ ನನಗೂ ಕೂಡ ಸ್ಯಾರಿನ ತಗೊಂಡಿದ್ದಾರೆ. ಸೊ ಅದನ್ನು ಕೂಡ ನಿನ್ನೆ ಕಾರ್ಡ್ ಜೊತೆನೇ ಸ್ಯಾರಿನೂ ಕೂಡ ಕೊಟ್ಬಿಟ್ಟು ಹೋದರು. ಸೊ ಹಾಗಾಗಿ Saree ತೋರಿಸೋಣ ಅಂತ ಹೇಳ್ಬಿಟ್ಟು ನಿಮಗೆ ಇವತ್ತು ನಾನು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಈಗ ನೋಡಿ, ಇದು ಅಕ್ಕ ನನಗೆ ಕೊಡಿಸಿರುವಂಥ ಸೀರೆ. ಇದು ಹೇಗಿದೆ? ಸೊ ನೋಡಿ, ಈ ಥರ ಇದೆ. ಇದು ಬಂದು ಒಂಥರ ಮೆಂತ್ಯ ಕಲರ್ ಬರುತ್ತೆ. ಸೊ ಮೆಂತ್ಯ ಕಲರು ಮತ್ತು ಗೋಲ್ಡು ಎರಡು ಮಿಕ್ಸ್ ಆಗಿದೆ. ಸೊ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ವಿಡಿಯೋದಲ್ಲಿ ನಿಮ್ಗೆ ಅಷ್ಟು ಗೊತ್ತಾಗ್ತಾ ಇಲ್ಲ ಅನ್ಕೋತೀನಿ. ಇದು ತುಂಬ ಮೆಂತ್ಯ ಕಲರ್ ಇದೆ ಈ ಮಧ್ಯದಲ್ಲಿ. ಸೊ ಈ ಫ್ಲವರ್ ಎಲ್ಲ ಗೋಲ್ಡ್ ಕಲರಲ್ಲಿ ಬಂದಿದೆ. ಸ್ವಲ್ಪ ಇಲ್ಲಿ ಬೆಳಕು ಜಾಸ್ತಿ ಇರೋದ್ರಿಂದ ಕಾಣಿಸ್ತಾ ಇಲ್ಲ. ಸೊ ಹಾಗೆ ಇದು ಬಾರ್ಡರು ದೊಡ್ಡದಿದೆ. ಇದು ಬಂದು ಬಾರ್ಡರ್ ಬಂದು ರೆಡ್ ಕಲರಲ್ಲಿದೆ. ರೆಡ್ ಕಲರ್ ವಿತ್ ಗೋಲ್ಡು ಎರಡು ಮಿಕ್ಸ್ ಇದೆ. ಸೊ ತುಂಬ ಚೆನ್ನಾಗಿದೆ ಸೀರೆ. ಸೊ ಇದು ನನಗೆ ಮದುವೆಗೆ ಅಂತೇಳಿ ಅಕ್ಕ ನನಗೆ ಕೊಟ್ಟಿರೋವಂಥ ಸೀರೆ. ಸೊ ಇದಿಷ್ಟು ಈ ಸೀರೆ ತುಂಬ ಚೆನ್ನಾಗಿದೆ. ಮತ್ತು ನಾನಿನ್ನೂ ಇದು ಓಪನ್ ಮಾಡಿಲ್ಲ, ಈಗ ತೆಗೆದು ಬ್ಲೌಸ್ ಸ್ಟಿಚ್ ಮಾಡಬೇಕು ನಾನೇ. ಸೊ ಇವಾಗ ಇಷ್ಟೇ ನಾನು ಓಪನ್ ಮಾಡಿರೋದು. ಸೊ ಇದಕ್ಕೆ ಕುಚ್ಚು ಕೂಡ ಹಾಕೋಬೇಕು. ಸೀರೆ ತುಂಬ ಚೆನ್ನಾಗಿದೆ, ಕಾಟನ್ ಸಿಲ್ಕ್ ಅನಿಸುತ್ತೆ ಇದು. ಸೊ ತುಂಬ ಚೆನ್ನಾಗಿದೆ, ನೋಡ್ಬೋದು. ಸೊ ನೋಡಿ, ಈ ರೀತಿ ಕಾಣಿಸುತ್ತೆ.
ಈ ರೀತಿ ಒಂಥರ ಮೆಂತ್ಯ ಕಲರ್ ಇದೆ. ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ಆಮೇಲೆ ಆದರೆ ಬ್ಯಾಕ್ ಕ್ಯಾಮ್ರಾದಲ್ಲೂ ತೋರಿಸ್ತೀನಿ. ಸೊ ಇದು ಒಂದು ನನಗೆ ಕೊಟ್ಟಿರೋವಂಥ ಸೀರೆ ಅಕ್ಕ. ಸೊ ಹಾಗೆ ನಮ್ಮ ಅಮ್ಮಂಗೂ ಕೊಟ್ಟಿದ್ದಾರೆ. ನಮ್ಮಮ್ಮ ಅವರಿಗೆ ಸ್ವಂತ ಚಿಕ್ಕಮ್ಮ ಆಗಬೇಕಲ್ವ, ಹಾಗಾಗಿ ನಮ್ಮಮ್ಮಂಗೂ ಕೊಟ್ಟಿದ್ದಾರೆ. ಸೊ ಇದು ಅಮ್ಮಂಗೆ ಕೊಟ್ಟಿರೋವಂಥ ಸೀರೆ. ಇದು ಬಂದು ಅಮ್ಮಂಗೆ ತೆಗ್ದಿರೋ ಅಂಥ ಸೀರೆ. ಸೊ ಇದು ನಮ್ಮ ಅಮ್ಮ ಅವರು 4 ಜನ ಅಕ್ಕ ತಂಗಿಯರು. ಸೊ ಫುಲ್ಲು 4 ಜನಕ್ಕೂ ಒಂದೇ ಥರ, ಅಂದರೆ ಕಲರ್ ಬೇರೆ ಬೇರೆ ಥರ ತೆಗ್ದಿದ್ದಾರೆ. ಸೊ ನೋಡಿ, ಈ ರೀತಿ 4 ಜನಕ್ಕೂ ಒಂದೇ ಥರ. ಇದು ಒಂಥರ ಕನಕಾಂಬ್ರ ಕಲರ್ ಅಂತ ಅನಿಸುತ್ತೆ. ಸೊ ಇಲ್ಲಿ ಬೆಳಕಲ್ಲಿ ಕಾಣಿಸ್ತಾನೇ ಇಲ್ಲ. ಇದು ಕನಕಾಂಬ್ರ ಕಲರ್ ಇದೆ, ಪಿಂಕ್ ಅಲ್ಲ. ಸೊ ಇಲ್ಲಿ ಪಿಂಕ್ ಥರ ಕಾಣಿಸ್ತಾ ಇದೆ ನಿಮಗೆ. ಸೊ ಇದು ಪಿಂಕ್ ಅಲ್ಲ, ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಸೊ ನೋಡಿ, ಈ ರೀತಿ ಕಾಣಿಸುತ್ತೆ ಬಾರ್ಡರ್ ಮತ್ತು ಈ ರೀತಿ ಬಂದಿದೆ. ಸೊ ಇದು ಮೆಟಲ್ ಕಲರಲ್ಲಿ ಬಂದಿದೆ. ಸೊ ಮೆಟಲ್ ಕಲರ್ ಜರಿ ಬಂದಿದೆ. ಅಮ್ಮಂಗೆ ಈ ಥರ ತೆಗ್ದಿದ್ದಾರೆ. ಸೊ ಅವರು ಅಕ್ಕ ತಂಗಿಯರು ನಮ್ಮ ಅಮ್ಮನ ಜೊತೆ ಇರೋರು 4 ಜನ. ಸೊ 4 ಜನಕ್ಕೂ ಇದೇ ಥರ ಸೀರೆನೇ, ಬೇರೆ ಬೇರೆ ಕಲರ್ಸು ಚೇಂಜು. ಸೊ ಇದು ಅಷ್ಟೇ, ಇದು ನಮ್ಮ ಅಕ್ಕಂದೆ. ಸೊ ಇದು ಕೂಡ ನಮ್ಮ ಅಕ್ಕಂದೆ, ನಮ್ಮ ಅಕ್ಕನೂ ತೊಗೊಂಡಿದ್ದಾರೆ. ಸೊ ಇದೇ ಥರ ಸೇಮು. ಇದು ಸ್ವಲ್ಪ ಕಲರು ಅಂದರೆ Rama green colour, sorry sky blue colour ಇದೆ. ಸೊ ಸ್ಕೈ ಬ್ಲೂ ಕಲರ್ ಮತ್ತು ಇದು ಅಮ್ಮಂಗೆ, ನಮ್ಮ ಅಮ್ಮಂಗೆ, ಇದು ನಮ್ಮ ಅಕ್ಕಂಗೆ. ಸೊ ಎಲ್ಲ ಒಂದೇ ಥರ ತೊಗೊಂಡಿದ್ದಾರೆ. ಸೊ ಹಾಗಾಗಿ ಇನ್ನು ಈ 3 ಸೀರೆ ಹೊಲಿಯೋದು ಬಾಕಿ ಇದೆ. ಹಾಗೆ ಇದಕ್ಕೂ ಕೂಡ ಕುಚ್ಚು ಹಾಕ್ಕೋಬೇಕು. ಸೊ ಇಷ್ಟೆಲ್ಲ ಇದೆ. ಹಾಗಿದ್ರೆ ಬನ್ನಿ ಇವಾಗ ಮತ್ತೆ ವ್ಲಾಗ್ನ ಶುರು ಮಾಡ್ತೀನಿ. ಸೊ ಏನೇನೆಲ್ಲ ಆಗುತ್ತೆ ಇವತ್ತು, ಮತ್ತು ಪೂಜೆ ಮಾಡಬೇಕು, ತಿಂಡಿ ಮಾಡಬೇಕು, ಮತ್ತು ಬ್ಲೌಸ್ ಕಟ್ಟಿಂಗ್ ಕೂತ್ಕೋಬೇಕು. ಸೊ ಬನ್ನಿ ಹಾಗಿದ್ರೆ ಬೇಗ ಬೇಗ ವ್ಲಾಗ್ನ ಶುರು ಮಾಡೋಣ. ಶುರು ಆಲ್ರೆಡಿ ಮಾಡಿದ್ದೀನಿ. ಸೊ ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಇವಾಗ ಪೂಜೆ ಮಾಡೋಕ್ಕೆ ಹೋಗೋಣ.
ಈಗ ತುಂಬ ಅರ್ಜೆಂಟಲ್ಲಿ ಮದುವೆ ಎಲ್ಲ ಬಿದ್ದಿರೋದ್ರಿಂದ ಹೇಗಾಗ್ಬಿಟ್ಟಿದೆ ಅಂದರೆ ಸ್ವಲ್ಪನೂ ರೆಸ್ಟ್ ಇಲ್ದಂಗೆ ಆಗಿಬಿಟ್ಟಿದೆ. ಯಾವಾಗಲೂ ನಮ್ಮ ಬ್ಲೌಸ್ಗಳು ಕೂಡ ನಾವು ಯಾವುದನ್ನು ಸ್ಟಿಚ್ ಮಾಡ್ಕೊಂಡಿರಲಿಲ್ಲ. ಅಮ್ಮಂದು ಬ್ಲೌಸ್ಗಳಿತ್ತು ಮತ್ತು ನಂದು ಕೆಲವೊಂದಿಷ್ಟು ಬ್ಲೌಸ್ಗಳಿತ್ತು. ಸೊ ಅದನ್ನು ಯಾವುದು ಬೇಕು ಅಂತ ಹೇಳಿ ಎಲ್ಲ ನೋಡಿಕೊಂಡು ಅಮ್ಮನ ಬ್ಲೌಸು ನನ್ನ ಬ್ಲೌಸು ಎಲ್ಲ ಸ್ಟಿಚ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಹಿಡಿತಾ ಇದೆ. ಸೊ ಹಾಗೆ ಹುಡುಗಿದು ನಾನು ಬ್ರೈಡಲ್ದು ಏನು Saree ಕುಚ್ಚಿಗೆ ಅಂತ ತೊಗೊಂಡಿದ್ದೆ. ಸೊ ಅದನ್ನು ಕೂಡ ಫುಲ್ ಕಂಪ್ಲೀಟ್ ಮಾಡಿ ಅವರಿಗೆ ಕೊಟ್ಟು ಕಳಿಸ್ದೆ. ಅಕ್ಕ ಕೂಡ ಬಂದಿದ್ದರು. ಸೊ ಬಂದು ಸ್ಯಾರೀಸ್ ಎಲ್ಲ ತೊಗೊಂಡು ಹೋದರು. ಸೊ ಅವ್ರದ್ದೆಲ್ಲ ಮುಗಿಸಾದ್ಮೇಲೆ ಈಗ ನಮ್ಮದು ಶುರುವಾಗಿದೆ. ನಮ್ಮದು ಸ್ಯಾರೀಸು ಕುಚ್ಚಾಕೋದು ಮತ್ತು ಬ್ಲೌಸ್ ಹೊಲ್ಕೊಳ್ಳೋದು, ಸೊ ಇದೇ ನಡೀತಾ ಇದೆ. ಸೊ ನಮ್ಮದೆಲ್ಲ ಹೊಲಿದು ಕೊಟ್ಟಾಯಿತು. ಅಂದರೆ ನನ್ನ ಹತ್ರ ಇದ್ದಿದ್ದ ಸೀರೆಗಳು, ಅಮ್ಮನ ಹತ್ರ ಇದ್ದಿದ್ದ ಸೀರೆಗಳು, ನಾವು ತೊಗೊಂಡಿದ್ದಿದ್ದೆಲ್ಲ ಹೊಲ್ದು ಕೊಟ್ಟು ಬಂದಿದ್ದೆ. ಸೊ ಆಮೇಲೆ ಅಕ್ಕ ಬಂದು ನನಗೆ ಮದುವೆಗೆ ಅಂತೇಳಿ ಸ್ಯಾರಿನ ಕೊಟ್ಟಳು. ಸೊ ಅಮ್ಮಂಗೂ ಕೂಡ ಕೊಟ್ಟಿದ್ದಾರೆ, ನನಗೂ ಕೂಡ ಕೊಟ್ಟಿದ್ದಾರೆ. ಈಗ ಅವ್ರ ಮದುವೆಗೆ ಅಂತ Saree ಕೊಟ್ಟಮೇಲೆ ಆ ಸ್ಯಾರಿನೂ ಕೂಡ ನಾವು ಸ್ಟಿಚ್ ಮಾಡಿಕೊಂಡು ಉಟ್ಕೋಬೇಕಲ್ವ. ಸೊ ಹಾಗಾಗಿ ಇವಾಗ ಅದೊಂದಷ್ಟು ಬ್ಲೌಸ್ ಹೊಲಿಯೋ ಕೆಲಸ ಬಂದಿದೆ. ಸೊ ಹೀಗೆ ಆಗಿಬಿಟ್ಟಿದೆ, ಬ್ಲೌಸ್ ಹೊಲಿ, ಕುಚ್ಚಾಕು, ಬರೀ ಇದೇ ಆಗಿಬಿಟ್ಟಿದೆ 15-20 ಡೇಸಿಂದ. ಸೊ ನೋಡಿ, ಅಕ್ಕ ಕೊಟ್ಟಿದ್ದ ಸೀರೆ. ಸೊ ಮಧ್ಯದಲ್ಲಿರುವಂಥದ್ದು ನಂದು ಸೀರೆ, ಈ ಕಡೆ ಕನಕಾಂಬರ ಕಲರ್ ಇರೋದು ಅಮ್ಮಂದು, ಆ ಕಡೆ ಬ್ಲೂ ಸೀರೆ ಇರೋದು ಅಕ್ಕಂದೇನೆ. ಸೊ ಅಕ್ಕನೂ ಕೂಡ ಅದೇ ಕಲರು ತಗೊಂಡಿದ್ದಾರೆ. ಸೊ ಹಾಗೆ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಈ ಒಂದು ವಿಡಿಯೋ, ಈ ಒಂದು DAILYVLOG ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಒಂದು ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬ ಮುಖ್ಯ ಆಗುತ್ತೆ. ಸೊ ನನ್ನ DAILYVLOG routine, ಮದುವೆ ಎಲ್ಲ ಮುಗಿದ ಮೇಲೆ ಖಂಡಿತವಾಗ್ಲೂ ನನ್ನ ಡೈಲಿ ರೊಟೀನ್ ಹೇಗಿದೆ ಅಂತ ತೋರಿಸ್ತೀನಿ. ಸೊ ಹಾಗಿದ್ರೆ ಬರಲಾ? ಬಾಯ್ ಸ್ನೇಹಿತರೆ, thank you.